ಫಸ್ಟ್ ಇಂಪಾರ್ಟೆನ್ಸ್ ಯಾವ್ದು ಕೊಡ್ಬೇಕು? ಕನ್ನಡ ಕೊಡ್ಬೇಕಾ, ಇಂಗ್ಲಿಷ್ ಕೊಡ್ಬೇಕಾ? ನೀವ್ ಹೇಳಿ, ಯಾವ್ದು ಕೊಡ್ಬೇಕು ನಿಮ್ಗೆ? ನೀವ್ ಹೇಳಿ. ಜನಸಾಮಾನ್ಯರು ನೀವು, ನಿಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದ್ರು, ಇಲ್ಲ ನಿಮ್ಮ ಮಕ್ಳು ಹೋಗಿ ನಾಳೆ ದಿನ ಎಕ್ಸಾಮ್ಸ್ ಸರ್ಕಾರಿ ಕೆಲಸ ತಗೋಬೇಕಂತಂದ್ರೆ ಅವ್ರು ಕನ್ನಡಕ್ಕೆ ಇಂಪಾರ್ಟೆನ್ಸ್ ಕೊಡ್ಬೇಕಾ? ಸರ್ಕಾರ ಮತ್ತೆ ಕೆ ಪಿ ಎಸ್ ಸಿ ಯಾವುದೇ ಡಿಪಾರ್ಟ್ಮೆಂಟ್ ಇಂಗ್ಲಿಷಿಗೆ ಇಂಪಾರ್ಟೆಂಟ್ ಕೊಡ್ಬೇಕಾ? ನೀವ್ ಹೇಳಿ, ಯಾವ್ದಕ್ಕೆ ಇಂಪಾರ್ಟೆಂಟ್ ಕೊಡ್ಬೇಕು? ವಾಯ್ಸ್ ಜೋರ ಬರ್ಬೇಕು. ಯಾವ್ದಕ್ಕೆ ಇಂಪಾರ್ಟೆಂಟ್ ಕೊಡ್ಬೇಕು? ಕನ್ನಡಗ ಇಂಗ್ಲಿಷ್ಗ? ಕನ್ನಡ ಕೊಡ್ಬೇಕಂದ್ರೆ ಕೆ ಪಿ ಎಸ್ ಸಿ ಅವರು ಫಸ್ಟ್ ಕನ್ನಡದಲ್ಲಿ ಕ್ವಶನ್ ಪೇಪರ್ ತೆಗ್ದು ಆಮೇಲೆ ಇಂಗ್ಲಿಷ್ ತೆಗಿಬೇಕಾಯ್ತಲ್ಲ. ಆದ್ರೆ ಇಂಗ್ಲಿಷ್ ಅಲ್ಲಿ ತೆಗ್ದ್ಬಿಟ್ಟು ಆಮೇಲೆ ಕನ್ನಡದಲ್ಲಿ ತೆಗ್ದಿದ್ದಾರೆ. ಫುಲ್ ಸೆಂಟೆನ್ಸ್ ಫಾರ್ಮೇಶನ್, ಇಂಪೋರ್ಟ್ ಅನ್ನೋದಕ್ಕೆ ಎಕ್ಸ್ಪೋರ್ಟ್ ಅಂತ, ರಫ್ತು ಅನ್ನೋದಕ್ಕೆ ಜಾಗದಲ್ಲಿ ಆಮದು ಅಂತ ಇದೆ, ಆಮದು ಅನ್ನೋ ಜಾಗದಲ್ಲಿ ರಫ್ತು ಅಂತ ಇದ್ರೆ ಯಾರಿಗೆ ಅರ್ಥ ಆಗುತ್ತೆ ಹೇಳಿ? ಕನ್ನಡ ಅಂತಂದ್ರೆ ನಾವು ಕರ್ನಾಟಕದಲ್ಲಿ ಇದೀವಿ ಅಂದ್ರೆ ಫಸ್ಟ್ ಪ್ರಿಫರೆನ್ಸ್ ಯಾವ್ದು ಕೊಡ್ಬೇಕು?
ಕನ್ನಡ.
ಕನ್ನಡ ಕೊಡ್ಬೇಕಾ, ಇಂಗ್ಲಿಷ್ ಕೊಡ್ಬೇಕಾ?
ಕನ್ನಡ.
ಕನ್ನಡ ಕೊಡ್ಬೇಕಲ್ವಾ?
ಹೌದು.
ಕನ್ನಡ ಮಕ್ಳಿಗೆ ಎಪ್ಪತ್ತಾರು ಸಾವಿರ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡಿದ್ದಾರೆ ಕೆ ಪಿ ಎಸ್ ಸಿ ಅವರು. ಇಲ್ಲಿವರೆಗೂ ಯಾವುದೇ ರೀತಿ ನ್ಯಾಯ ಕೊಟ್ಟಿಲ್ಲ. ನ್ಯಾಯ ಕೊಡ್ಬೇಕಾ ಇಲ್ವಾ ಕನ್ನಡ ಮಕ್ಳಿಗೆ? ನೀವ್ ಹೇಳಿ, ಕೊಡ್ಬೇಕಾ ಇಲ್ಲ? ನೀವೇ ಹೇಳಿ.
ಹೌದು.
ಇಷ್ಟ್ ಜನ ನಿಂತಿದ್ದೀರ ನೀವು, ನಿಮ್ಮ ಮಕ್ಳು ಅಕ್ಕ ಅಕ್ಕ ತಂಗಿದಿರ, ಅಣ್ಣ ತಮ್ಮಂದಿರ, ನಿಮ್ಮ ಮಕ್ಳು ನಾಳೆ ದಿನ ಸರ್ಕಾರಿ ಕೆಲಸ ತಗೋಬೇಕಂದ್ರೆ ಅವ್ರು ಇಂಗ್ಲಿಷ್ ಕಂಪಲ್ಸರಿ ಓದ್ಕೊಂಡೇ ಇರ್ಬೇಕಾ? ಸರ್ಕಾರಿ ಸರ್ಕಾರಿ ಸ್ಕೂಲ್ಗಳು ಏನಾಗಬೇಕು? ಸರ್ಕಾರಿ ಸರ್ಕಾರಿ ಕೆಲಸದಲ್ಲಿ ವರ್ಕ್ ವರ್ಕ್ ಕೆಲಸ ಮಾಡ್ತಾರಲ್ಲ ಟೀಚರ್ಸ್, ಅವರೆಲ್ಲ ಹೋಗ್ಬೇಕು? ಇವತ್ತು ಸರ್ಕಾರಿ ಸ್ಕೂಲ್ಗಳು ಯಾಕೆ ಹಿಂದೆ ಹೋಗ್ತಾ ಇದೆ ಅಂತಂದ್ರೆ ಇಲ್ಲಿ ಸರ್ಕಾರ ಆಗಿರ್ಬೋದು, ಕೆ ಪಿ ಎಸ್ ಸಿ ಆಗಿರ್ಬೋದು, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಕನ್ನಡಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ ಇವರು. ಅದಕ್ಕೆ ಇಲ್ಲಿ ಕನ್ನಡ ಸ್ಕೂಲ್ಸ್ ಎಲ್ಲ ಏನಾಗ್ತಿದೆ, ಹಾಳಾಗ್ತಾ ಇದೆ. ನೀವು ನೋಡಿರ್ಬೇಕು, ಸರ್ಕಾರಿ ಸ್ಕೂಲ್ಸ್ ಏನಾಗ್ತಿದೆ ಹೇಳಿ? ಸರ್ಕಾರಿ ಶಾಲೆ ಮುಚ್ತಾ ಇದಾವ ಇಲ್ವಾ? ಸರ್ಕಾರಿ ಶಾಲೆ ಮುಚ್ಚ ಅಂತಂದ್ರೆ ಯಾರಿಗೆ ಅದು ಅನ್ಯಾಯ ಆಗೋದು ಹೇಳಿ? ಬಡವರ್ಗ ಯಾರಿಗೆ? ಸಾಹುಕಾರ್ಗ. ಶ್ರೀಮಂತರು ದುಡ್ಡು ದುಡ್ಡಿರುತ್ತೆ, ಅವರು ಗೌರ್ಮೆಂಟ್ ಕೆಲಸ ತಗೊಂತಾರೆ. ಗೌರ್ಮೆಂಟ್ ಅಂದ್ರೆ ಲಕ್ಷ ಲಕ್ಷ ಪ್ರೈವೇಟ್ ಸ್ಕೂಲ್ಗೆ ಸೇರಿಸ್ಬಿಡ್ತಾರೆ, ಸೇರಿಸ್ಬೋದು. ಆದ್ರೆ ಬಡವರ ಮಕ್ಕಳು, ಹಿಂದುಳಿದ ಮಕ್ಕಳು, ರೈತರ ಮಕ್ಕಳು ಎಲ್ಲಿ ಕಳ್ಸ್ಬೇಕು ಹೇಳಿ? ಸರ್ಕಾರಿ ಶಾಲೆಗ, ಪ್ರೈವೇಟ್ ಸ್ಕೂಲ್ಗ? ಈಗ ಕನ್ನಡದವ್ರಿಗೆ ಅನ್ಯಾಯ ಆಗಿದೆ. ನೀವು ಕನ್ನಡದ ಪರವಾಗಿರ್ತೀರಾ ಎಲ್ಲರೂ? ಕನ್ನಡ.